ನಾನು ಐದು ಕಿಲೋಮೀಟರ್ ದೂರದೇನ್ರಿ. ಇದು ವಿಶ್ವದಲ್ಲೇ ನಾಲ್ಕುನೂರ ಐದು ಅಡಿ ಎತ್ತರದ ಜಿನಬಿಂಬ. ಇದರ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ.
ನಮಸ್ಕಾರ ರೀ ಸಾವ್ಕಾರ ಮಂದಿಗೆ, ನಾನ್ ನಿಮ್ ಜೊತೆಗಿದ್ದೀನಿ ಭರತ್. CREATIVE universe ಸ್ವಾಗತ. ನಾನು ಇವತ್ತು ಬಂದಿರೋದು ತೀರ್ಥಂಕರರ ದೇವಸ್ಥಾನ ವರೂರ್ಗೆ. ಬನ್ನಿ, ಈ ತೀರ್ಥಂಕರರ ದೇವಸ್ಥಾನವನ್ನ ಫುಲ್ ಎಕ್ಸ್ಪ್ಲೋರ್ ಮಾಡ್ಬಿಡೋಣ ಇವತ್ತು. ಈ ದೇವಸ್ಥಾನ ಯಾವಾಗ ಸ್ಥಾಪನೆ ಆಯ್ತು ಅಂದ್ರ ಆ ಎರಡ್ ಸಾವಿರದ ಐದರಲ್ಲಿ ಗುಣಂದರ್ ನಂದಿ ಮಹಾರಾಜರು ನಲವತ್ತೈದು ಎಕರೆ ಜಾಗದಲ್ಲಿ ಈ ಬೆಂಗಳೂರು ಮತ್ತು ಪುಣೆ ಹೈವೇಯ ಮುಂದೆ ವರೂರಿನಲ್ಲಿ ಸ್ಥಾಪನೆ ಮಾಡಿದ್ರು. ಇಲ್ಲಿನ ವಿಶೇಷ ಏನಂತಂದ್ರ, ಒಂದನೇದ್ದು ಪಾರ್ಶ್ವನಾಥ ಸ್ಟ್ಯಾಚು ಏನಿದೆಯಲ್ಲ, ನಲವತ್ತ ಎಂಟು ಫೂಟ್ ಕೆಳಗಡೆ, ಮೇಲೆ ಅರವತ್ತೊಂದು ಫೂಟ್, ಟೋಟಲ್ ನೂರ ಒಂಬತ್ತು ಫೂಟ್ ಅಷ್ಟು ಹೈಟ್ ಇರುವಂತಹ ಪಾರ್ಶ್ವನಾಥ ಸ್ಟ್ಯಾಚು. ಅದಲ್ಲದೆ ಇನ್ನೊಂದು ಏನಂದ್ರ ಸುಮೇರು ಪರ್ವತದ ಜಿನಬಿಂಬ ನಾಲ್ಕುನೂರ ಐದು ಅಡಿ ಇದೆ. ಅದು ವಿಶ್ವದಲ್ಲಿ ಅತಿ ಎತ್ತರ, ವಿಶ್ವದಲ್ಲಿ ಅತಿ ಎತ್ತರವಾದಂತಹ ಜಿನಬಿಂಬ ಅಂತ ನಾವು ಹೇಳ್ಬೋದು. ಇನ್ನೇನು ಪಾರ್ಶ್ವನಾಥ ಅವರ ಸ್ಟ್ಯಾಚು ಏನನ್ನಲ್ಲ, ಅದು ಭಾರತದಲ್ಲಿ ಅತಿ ಎತ್ತರವಾದಂತಹ ತೀರ್ಥಂಕರರ ಮೂರ್ತಿ ಪಾರ್ಶ್ವನಾಥ ಅವ್ರದ್ದು ಅಂತ ಹೇಳ್ಬೋದು. ಅವ್ರು ಇಪ್ಪತ್ತ್ ಮೂರನೇ ತೀರ್ಥಂಕರರು. ಅದು ಈ ಏನ್ ಸ್ಟ್ಯಾಚು ಏನೈತಲ್ಲ, ಇದು ಶ್ರವಣ ಬೆಳಗೊಳನ ಗೊಮ್ಮಟೇಶ್ವರನ ಮೂರ್ತಿಗಿಂತನೂ ದೊಡ್ಡದು.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಜೈನ ಧರ್ಮ ಅಂದ್ರೆ ನೆನಪಾಗೋದು ಇಪ್ಪತ್ನಾಲ್ಕು ತೀರ್ಥಂಕರರು. ಇಪ್ಪತ್ನಾಲ್ಕು ತೀರ್ಥಂಕರರಿಂದನೇ ಜೈನ ಧರ್ಮದ ಪ್ರಸಾರವಾಯಿತು. ಎಲ್ಲರಿಗೂ ಆ ಧರ್ಮವನ್ನ ಬೋಧಿಸಿದ್ರು ಅನ್ನೋದು ಇತಿಹಾಸ. ಅದರಲ್ಲಿ ಮೊದಲನೇ ತೀರ್ಥಂಕರರಾದಂತಹ ಋಷಭನಾಥರು ಎಲ್ಲಾ ಜೈನ ಧರ್ಮದ ಬಗ್ಗೆ ಇತಿಹಾಸಕ್ಕೆ ತಿಳಿಸಿದರು ಅನ್ನೋದು ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಜೈನ ಧರ್ಮದಲ್ಲಿ ನನಗೆ ಮುಖ್ಯವಾಗಿ ಪ್ರತಿ ಬಹಳ ಇಷ್ಟ ಆಗುವಂತ ತತ್ವ ಅಂದ್ರೆ ಅಹಿಂಸೆ. ಯಾಕಂದ್ರ ಮುನಿಗಳನ್ನ ನೋಡಿರ್ಬೋದು, ಅವರು ಒಂದು ವೈಟ್ ಕಲರ್ ಬಟ್ಟೆ ಕಟ್ಕೊಂಡಿರ್ತಾರ. ಈ ಗಾಳಿಯಲ್ಲಿರುವಂತ ಬ್ಯಾಕ್ಟೀರಿಯಾನ ಕೊಲ್ಲಬಾರ್ದು ಅನ್ನೋ ಅಂತ ಅಷ್ಟು ಮನೋಭಾವ ಅವ್ರದ್ದು. ಐದು ತತ್ವಗಳು ಬರ್ತಾವು: ಆ, ಅಹಿಂಸೆ, ಸತ್ಯ, ಆಶ್ಚರ್ಯ, ಪರಿ ಅಪರಿಗ್ರಹ ಮತ್ತು ಇನ್ನೊಂದು ಬ್ರಹ್ಮಚರ್ಯ ಅಂತ ಬರ್ತೈತಿ. ಯಾವಾಗ್ಲೂ ಸತ್ಯವನ್ನೇ ನುಡಿಯೋದು, ಅಹಿಂಸೆ, ಹಿಂಸೆನ ಮಾಡ್ಲೇಬಾರ್ದು ಮತ್ತು ಕದಿಬಾರ್ದು ಮತ್ತು ಬ್ರಹ್ಮಚರ್ಯವನ್ನ ಕಾಪಾಡೋದು ಅಂದ್ರೆ ಪವಿತ್ರತೆಯನ್ನ ಕಾಪಾಡ್ಕೊಳ್ಳೋದು. ಈ ರೀತಿ ಅಪರಿಗ್ರಹ ಅಂತಾನೂ ಬರುತ್ತೆ, ಒಡೆತನವನ್ನು ಹೊಂದಬಾರದು. ಈ ರೀತಿ ಐದು ತತ್ವಗಳನ್ನ ನಾವು ನೋಡ್ಬೋದು. ಆ ಮುಂದೆ ಇಲ್ಲಿನ ಇಪ್ಪತ್ನಾಲ್ಕು ತೀರ್ಥಂಕರರು ಏನ್ ಅದಾರ ಅಂತಂದ್ನಲ್ಲ, ಅದ್ರಾಗ ಒಂಬತ್ತು ತೀರ್ಥಂಕರರನ್ನ ಇಲ್ಲಿ ನವಗ್ರಹ ರೂಪದಲ್ಲಿ ಆ ಸ್ಟ್ಯಾಚು ಮಾಡಿದಾರ. ಇನ್ನೇನ್ ನಾವ್ ಅದನ್ನ ನೋಡೋಣಂತ ಬರ್ರಿ. ಮೊದಲೇದಾಗಿ ಶುಕ್ರ ಗ್ರಹದಲ್ಲಿನ ಪುಷ್ಪದಂತ ಎಂಬ ತೀರ್ಥಂಕರರನ್ನ ನಾವ್ ಇನ್ನೇನ್ ಮೇಲೆ ಹೋಗಿ ನೋಡೋಣ ಬನ್ನಿ. ಇಲ್ಲೇನ್ ಇದಾರಲ್ಲ ಅವರು ಪುಷ್ಪದಂತ ತೀರ್ಥಂಕರರು. ನಾನು ನೋಡ್ರಿ ಇಲ್ಲಿ ನಾನಿರೋದು ಐದೂವರೆ ಫೂಟ್, ನಾನು ಅವ್ರ ಪಾದಕ್ ಬರಾತೀನಿ.
ನೋಡ್ರಿ, ಅವ್ರ ಕಾಲ್ ಎಷ್ಟು ದೊಡ್ಡದಾಗಿದೆ ಅಂದ್ರ ನನ್ ಕೈ ಅವ್ರ ಒಂದ್ ಬಳ್ಳಿಗ್ ಸಮ. ಏನ್ ನೋಡ್ತಾ ಇದೀರಲ್ಲ, ನೂರ ಒಂಬತ್ತು ಅಡಿ ಐತ್ರಿ. ಇನ್ನ ಆ ದೇವ್ರ ಪಾದದೊಳಗಿನ ಒಂದು ಉಗುರಿಗೆ ನನ್ನ ಬಳ್ಳಿ ಸಮ ಆಕತಿ ಅನ್ಸುತ್ತೆ. ಇಲ್ಲಿ ನೋಡೋಣ ಬರ್ರಿ ಮುಂದೆ. ನೆಕ್ಸ್ಟ್ ಗುರುಗ್ರಹದಲ್ಲಿನ ಮಹಾವೀರ ತೀರ್ಥಂಕರನ್ನ ನೋಡೋಣ ಬನ್ನಿ. ನೆಕ್ಸ್ಟ್ ವಸು ಪೂಜ್ಯ ತೀರ್ಥಂಕರರು ಮಂಗಳ ಗ್ರಹದಲ್ಲಿ ನೋಡ್ಕೊಂಡ್ ಬರೋಣ ಬನ್ನಿ. ಭಾರತದಲ್ಲಿ ಅತಿ ಎತ್ತರದ ನೂರ ಒಂಬತ್ತು ಫೂಟ್ ಎತ್ತರದ ಪಾರ್ಶ್ವನಾಥ ತೀರ್ಥಂಕರರ ಮೂರ್ತಿನ ನೋಡ್ಬೇಕಾ ನೋಡ್ಬೇಕಾ ಬನ್ನಿ ನೋಡೋಣ. ಭಾರತದ ಅತಿ ಎತ್ತರದ ಪುಷ್ಪದಲ್ಲಿ ಅರಳಿದ ಪಾರ್ಶ್ವನಾಥ ತೀರ್ಥಂಕರರ ಮೂರ್ತಿಯನ್ನ ನೋಡೋಣ. ನೂರ ಅರವತ್ತೊಂದು ಫೂಟ್ ಇರುವಂತಹ ಪಾರ್ಶ್ವನಾಥ ತೀರ್ಥಂಕರರು. ಇನ್ನು ಕೆಳಗೆ ಏನ್ ನೋಡ್ತಿದ್ದೀರಲ್ಲ, ಇದು ನಲವತ್ತೆಂಟು ಫೂಟ್ ಇದೆ. ಟೋಟಲ್ ಒಂದೂರ ಒಂಬತ್ತು ಫೂಟ್ ಇದೆ. ಟೋಟಲ್ ನೂರ ಎಂಬತ್ತೈದು ಟನ್ ಅಷ್ಟು ವೇಟ್ ಇದೆ ಅಂತ ನಾವು ಹೇಳ್ಬೋದು. ಇದು ನೋಡ್ರಿ, ನನಗೆ ಬಹಳ ಖುಷಿ ಆಗತೈತಿ. ನೂರ ಒಂಬತ್ತು ಫೂಟ್ ಎತ್ತರದ ಪಾರ್ಶ್ವನಾಥ ದೇವರ ಮೂರ್ತಿ, ತೀರ್ಥಂಕರರ ಮೂರ್ತಿ ಮುಂದೆ ನಾನು ನಿಂತಿದ್ದೀನಿ. ನನಗೆ ಆಕ್ಚುಲಿ ಅದನ್ನ ಮುಟ್ಟಕ್ಕಾಗಲ್ಲ ನೋಡ್ರಿ ಇಲ್ಲಿ. ಅದ ನಾನ್ ಇಷ್ಟ ನಾ ಮುಟ್ಬೋದು. ಆಕ್ಚುಲಿ ನನಗೆ ಪಾದ ಟಚ್ ಮಾಡಕ್ಕಾಗಲ್ಲ, ನೀವಾದ್ರೂ ಟಚ್ ಮಾಡಿ. ನೀವು ಹೋಗಿ ಪಾದ ಟಚ್ ಮಾಡಿಸ್ತೀನಿ. ನಾನೀಗ ಬರೀ ಇರೋದು ನಲವತ್ತೆಂಟು ಫೂಟ್ ಎತ್ತರದಲ್ಲಿ. ಇನ್ನೇನಾದ್ರೂ ನಾಲ್ಕುನೂರ ಐದು ಫೂಟ್ ಎತ್ತರದ ಸುಮೇರು ಪರ್ವತದ ಜೀನ ಬಂ ಬಿಂಬದ ಮೇಲೆ ಏನಾದ್ರೂ ಈ ತುದಿಲಿ ಹೋಗ್ಬಿಟ್ರೆ ಇಡೀ ಪ್ರಪಂಚನ ನಾ ನೋಡ್ಬೋದು. ನಾ ಕಾತುರದಿಂದ ಕಾಯಕತ್ತೀನಿ. ಆಕ್ಚುಲಿ ಅಂಡರ್ ಕನ್ಸ್ಟ್ರಕ್ಷನ್ ಐತಿ, ಅಲ್ಲಿ ಹೋಗಾಕ ಆಗಲ್ಲ ಅನ್ಸುತ್ತೆ. ನೋಡೋಣ, ಅಲ್ಲಿ ಹೋಗಿಂದ ನಾನು ನಿಮ್ಗೆ ತೋರಿಸ್ತೀನಿ ಏನ್ ಅನ್ನೋದು. ವೇಟ್ ಮಾಡ್ರಿ, ವಿಡಿಯೋ ಫುಲ್ ವಾಚ್ ಮಾಡ್ರಿ. ನಾನು ಆ ತುದಿಗೆ ಹೋಗಿ ಇಡೀ ಪ್ರಪಂಚನ ತೋರಿಸ್ತೀನಿ ನಿಮಗೆ. ಪದ್ಮಪ್ರಭು ತೀರ್ಥಂಕರರು ಸೂರ್ಯನ ಮೇಲಿದ್ದಾರೆ, ನೋಡೋಣ ಬರ್ರಿ. ಸೂರ್ಯ ಗ್ರಹಣ ಮೇಲೆ ಇರುವಂತಹ ಪದ್ಮಪ್ರಭು ತೀರ್ಥಂಕರರು ಕೆಂಪು ಬಣ್ಣದಿಂದ ಇದ್ದಾರೆ. ಧರ್ಮದಲ್ಲಿ ಎರಡು ಪಂಗಡಗಳು ಬರ್ತಾವು, ಶ್ವೇತಾಂಬರ ಮತ್ತು ದಿಗಂಬರ. ಶ್ವೇತಾಂಬರವನ್ನ ನೀವು ಪಾಲಿಸ್ತಾ ಇರೋದಲ್ರಿ ಈಗ?
ಇಲ್ಲ, ನಾವು ದಿಗಂಬರ.
ಹ? ದಿಗಂಬರವನ್ನ ಪಾಲಿಸ್ತಾ ಇದ್ದೀರಾ. ಓಕೆ.
ಅವ್ರ ಹತ್ರ ನಾವ್ ಈಗ ಮಾತಾಡೋಣ. ಅಜ್ಜಿ, ನಿಮ್ಮ ಹೆಸರು?
ನಮ್ಮ ಹೆಸರು ನಮ್ರ ಮತ್ತೆ ಮಾತಾಜಿ.
ನಮ್ರ ಮತ್ತು ಮಾತಾಜಿ ಅವರಾ?
ಮಾತಾಜಿ. ಹಾ
ಓಕೆ. ನೀವು ಡೈಲಿ ಇಲ್ಲಿ ಬಂದು ಮ್, ಎಲ್ಲ ವಿಗ್ರಹಗಳು ಬೆಳಿಗ್ಗೆ ಮತ್ತು ಸಾಯಂಕಾಲ ರೀ.
ಹಾ ಎರಡ್ ಎರಡ್ ಸಲ ದರ್ಶನ ಮಾಡ್ತೀವಿ, ಬೆಳಗ್ಗೆ ಮತ್ತೆ ಸಾಯಂಕಾಲ. ಹಾ.
ಯಾವ ಅವ್ರ ಹೆಸರು ಏನಾದ್ರು ಗೊತ್ತಾ?
ಅವ್ರದ್ದು ಮೊದಲಿನ ಮೊದಲಿನವರ ಪುಷ್ಪದಂತ, ಎರಡನೇ ನಂಬರ್ ಮಹಾವೀರ, ಮೂರನೇ ನಂಬರ್ ವಾಸ್ಪೂಜ, ನಾಲ್ಕನೇ ನಂಬರ್ ಮುನೀಶ್ವರನಾಥ್ ಶನಿಗರ ದೋಷದವರ, ನಾಲ್ಕನೇ ನಂಬರ್ ಕೇತುನ ಕೇತುಗ್ರ ಪಾರ್ಶ್ವನಾಥ ತೀರ್ಥಂಕರ, ಮತ್ತ ಇವ್ರ ಪದ್ಮಪ್ರಭು ಇವ್ರ ಪದ್ಮಪ್ರಭು ತೀರ್ಥಂಕರ, ಮತ್ತ ಅವರ ನೇಮಿನಾಥ ತೀರ್ಥಂಕರ ಅರಿಷ್ಟ ನೇಮಿನಾಥ ಅಂದ್ರ ಸಂಕಷ್ಟ ದೂರ ಮಾಡವರ, ಚಂದ್ರಪ್ರಭು ತೀರ್ಥಂಕರ, ಮತ್ತ ಮಲ್ಲಿನಾಥ ತೀರ್ಥಂಕರ.
ತೀರ್ಥಂಕ ಹಾ. ಓಕೆ. ಓಕೆ. ಹಾ. ಓಕೆ. ಹಾ. ಓಕೆ. ಹಾ ಹಾ. ಟೋಟಲ್ ಒಂಬತ್ತು ತೀರ್ಥಂಕರರನ್ನ ಒಂಬತ್ತು ಗ್ರಹಗಳಲ್ಲಿ ಇಲ್ಲಿ ಸ್ಟ್ಯಾಚು ಮಾಡಿದಾರಲ್ರಿ.
ಒಂಬತ್ತು ತೀರ್ಥಂಕರ, ಒಂಬತ್ತು ಗ್ರಹದಲ್ಲಿ ಒಂಬತ್ತು ತೀರ್ಥ. ಹಾ ಹಾ ಹಾ
ಹಾ, ಹಾ. ಪ್ರತಿ ಗ್ರಹವನ್ನ ಪೂಜೆ ಮಾಡೋದ್ರಿಂದ ಒಂದೊಂದು ಫಲ ಬರುತ್ತೆ ಅಂತ ಹೇಳ್ತೀರಿ.
ಫಲ ಬರ್ತದೆ, ಫಲ ಬರ್ತದೆ.
ಆ, ಯಾ- ಯಾವ ಗ್ರಹಕ್ಕೆ ಯಾವ ಯಾವ ತರ ಪೂಜೆಗಳು ಹ್ಮ್, ಫಲ ಬರುತ್ತೆ, ಏನಾದ್ರು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀರಿ?
ಏನು ಅವ ಫಲಗಳು ಬರುವ ಅವ ಅವ ಭಕ್ತಿ ಮಾಡ್ಕೊತ ಹೋದ್ರ ಅವ್ ಫಲ ಸಿಗತ್ತ ಅವ್ರ ಹಾ, ಅವ್ರವ್ರ ಜಾಗಗಳು ಬಂದಿದಾರ, ಅವ್ರವ್ರ ಫಲಗಳು.
ಸಿಗುತ್ತಾ ಅವ್ರಿಗೆ? ಹಾ. ಈಗ ಶುಕ್ರ ಗ್ರಹದಲ್ಲಿರುವಂತಹ ಆ, ಬ- ತೀರ್ಥಂಕರ ಹೆಸರು
ಪುಷ್ಪದಂತ.
ಪುಷ್ಪದಂತ. ಅವ್ರು ಅದಕ್ಕೆ ನೀವು ಅವ್ರಿಗೆ ಪೂಜೆ ಮಾಡ್ತಿರಲ್ಲ, ಅದರಿಂದ ಫಲ ಏನ್ ಸಿಗುತ್ತೆ?
ಹಾ, ಮಾಡ್ತೇವೆ. ಆ ಹೆಣ್ಮಕ್ಳದ ದೋಷ ನೇರ ನಿವಾರಣೆ ಆಗ್ತೈತೆ ಅವ್ರದ್ದು.
ನಿವಾರಣೆ. ಈ ತರ ಪ್ರತಿ ಗ್ರಹಗಳನ್ನ ಪೂಜೆ ಮಾಡೋದ್ರಿಂದ ಪ್ರತಿ ಫಲ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ ಅಂತ.
ಹಾ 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 ಫಲ ಹಾ, ನಂಬಿಕೆ ಇದೆ.
ಓಕೆ.
ಹಾ,
ನೀವು ಈಗ ಕೈಯಲ್ಲಿ ಇದನ್ನ ಹಿಡ್ಕೊಂಡಿದ್ದೀರಲ್ಲ ಅದು ಆ, ಇದು ನವಿಲ್ಗರಿ.
ಇದು ಪಿಂಚಿ ಅದ ನಮ್ದು, ಇದು ಪಿಂಚಿ ಐತಿ. ಹಾ, ಇದು ನವ್ರಗರಿ, ಇದು ಸಂಯಮ, ಇದು ಹುಳ ಸಹಿಯೋದಿಲ್ಲ ಇದಕ್ಕೆ.
ನವಿಲ್ಗರಿಯಿಂದ ಹ್ಮ್. ಓಹೋ, ಏನ್ರಿ?
ಇವು ಯಾವ ಜಂತು ಸಹಿಯೋದಿಲ್ಲ.
ಜಂತು.
ಜಂತು ಹುರಿವಿ ಬಿರಿವಿ ಹಿಂಗ ಯಾರು ಇರ್ತಾವಲ್ಲ, ಅವ ಸಹಿಯೋದಿಲ್ಲ ಅಂತ ಅಂತ.
ಹಾ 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 ಹಾ. ಓಹೋ, ಓಕೆ. ಅಂದ್ರೆ ಇವರು ಐದು ತತ್ವಗಳನ್ನ ಏನ್ ಹೇಳಿದ್ನಲ್ಲ ನಿಮಗ, ಅಹಿಂಸೆಯನ್ನ ಮೊದಲ ತತ್ವ.
ಹಾ ಹಾ ಹಾ
ಅಹಿಂಸೆಯನ್ನ ಪಾಲಿಸೋದಕ್ಕೋಸ್ಕರ ಈ ಇದನ್ನ ಯೂಸ್ ಮಾಡ್ತಾರ.
ಇದು ಹಾ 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 ಆಯುಷ್
ಇದರಿಂದ ಏನ್ ಕ್ಲೀನ್ ಮಾಡ್ತಾರಲ್ಲ, ಅವಾಗ ಇರುವಿಗಳು ಮತ್ತೆ ಏನ್ ಬ್ಯಾಕ್ಟೀರಿಯಾ ಏನ್ ಇರ್ತಾವಲ್ಲ ಸಾಯಂಗಿಲ್ಲ ಅನ್ನೋ ಒಂದು ನಂಬಿಕೆಯಿಂದ ಇದನ್ನ ಯೂಸ್ ಮಾಡ್ತಾರೆ ನೋಡ್ರಿ.
ಏನು ಹಾ ಹಾ ನಂಬಿಕೆ ಇಲ್ಲ. ಈ ಸಂಯಮ ಪಾಲನ,
ಇದು ನವಿ ನವಿಲ್ಗರಿಯಿಂದ ಮಾಡಿರೋಂತ ಸ್ವಯಂಪಾನ ಅಂತಾರಲ್ರಿ.
ಈ ಸಂಯಮ ಪಾಲನ್ ಮಾಡ್ಬೇಕು. ಹಾ, ಸಂಯಮ ಸಂಯಮ ಅಂದ್ರ ಯಾವ ಜೀವಕ್ಕ ಧೋಕಾ ಆಗ್ಬಾರ್ದು.
ಸ್ವಯಂ ಲೋಕ, ಹಾ, ಹಾ, ಯಾವುದೇ ಜೀವಿಗೂ ಆ, ಹಾನಿ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಯೂಸ್ ಮಾಡ್ತಾರಂತೆ.
ಹಾ, ತ್ರಾಸ್ ಹಿಂಸಾ ಆಗ್ಬಾರ್ದು, ಹಾನಿ ಆಗ್ಬಾರ್ದು. ಹಾ, ಯೂಸ್ ಮಾಡ್ತೀವಿ, ಇದು ಯೂಸ್
ಎಷ್ಟ್ ನನಗೆ ಆಕ್ಚುಲಿ ಅದಕ್ಕೆ ಆಗಲ್ಲ ನಿಮ್ಗೆ ಹೇಳಿದ್ದೆ, ಅಹಿಂಸೆ ಅನ್ನೋದು ನನಗೆ ಯಾಕೆ ಬಹಳ ಇಷ್ಟ ಆಕತಿ ಇವ್ರ ತತ್ವ ಅನ್ನೋದು.
ಹಾ, ಇದು ಜೀವ ಹಿಂಸೆ ಆಗುದಿಲ್ಲ.
ಹಾ ಹಾ ಹಾ. ಅಜ್ಜಿ, ವೈಟ್ ಕಲರ್ ಇದನ್ನ ಕಟ್ಕೋತಾರ್ರಿ ಈಗ ಈ ತರ ಇಲ್ಲಿ ಬಾಯಿ.
ಬಾಯಿ ಕಟ್ಟು ಅವ್ರು ಶ್ವೇತಾಂಬರ್ ಕಟ್ತಾರ.
ಹಾ, ಅದಕ್ಕೇನ ಶ್ವೇತಾಂಬರರು ಕಟ್ತಾರನ್ರಿ?
ಹಾ, ನಾವ್ರು ಕಟ್ಟೋದಿಲ್ಲ.
ಅಂದ್ರ ನೀವ್ ಕಟ್ಟಲ್ಲ.
ಹಾ.
ಅದು ಅದ್ರ ಅದನ್ನ ಕಟ್ಟೋದ್ರಿಂದ ಏನಾಗುತ್ತೆ? ಯಾಕೆ ಕಟ್ತಾರ ಅಂತ ಗೊತ್ತಲ್ಲ.
ಅಂದ್ರೆ ಜಂತುಗಳು ಬರ್ತಾವಲ್ಲ
ಹಾ ಹಾ ಹಾ. ಅಂದ್ರೆ ಹುಳಗಳು ಸಾಯ್ಬಾರ್ದು, ಉಸಿರಾಡೋದ್ರಿಂದ ಹುಳಗಳು ಸಾಯ್ಬಾರ್ದು ಅನ್ನೋ ಕಾರಣಕ್ಕೆ ಕಟ್ತಾರ.
ಅಂತ ನಾವು ನಮ್ ದಿಗಂಬರ್ ಕಟ್ಟಲ್ಲ. ಇಲ್ಲ ಇಲ್ಲ, ನಾವ್ ಕಟ್ಟಲ್ಲ.
ನೀವು ಕಟ್ಟಲ್ಲ. ಹಾ ಹಾ ಹಾ. ಇಲ್ಲಿ ಈಗ ಈ- ಈಗ ಏನ್ ದೇವಸ್ಥಾನದಲ್ಲಿ ಇದೆ, ಇದು- ಇಲ್ಲಿ ದಿಗಂಬರರಿಲ್ಲ?
ಹಾ, ದಿಗಂಬರ ಐತಿ.
ಇದಾರೆ.
ಇದು ದಿಗಂಬರ, ಇದು ದಿಗಂಬರ.
ಇದು ದಿಗಂಬರ. ಹಾ, ಶ್ವೇತ ಯಾರಾದ್ರೂ ಬರ್ಬೋದು ಎಲ್ರು.
ಆ ಶ್ವೇತಾಂಬರ ಬರ್ಬೋದು, ಹೋಗ್ಬೋದು, ದರ್ಶನ ಮಾಡ್ತಾರ, ಬರ್ತಾರಲ್ಲ ಶ್ವೇತಾಂಬರ ಜನ ಬರ್ತಾರ, ಆಹಾರ ಮಾಡ್ಕೋತಾರೆ, ಮತ್ ಮುಂದ್ ಹೋಗ್ತಾರ ಅವ್ರು.
ಹೋಗ್ಬೋದು. ಹ್ಮ್ ಹ್ಮ್ ಹ್ಮ್.
ಹಾ, ಇಲ್ಲಿ ದಿಗಂಬರ ಜನ ಇಲ್ಲಿ ಇರೋದಂದ್ರೆ ದಿಗಂಬರ ಕ್ಷೇತ್ರ ಇಲ್ಲ, ದಿಗಂಬರ ಕ್ಷೇತ್ರ.
ಮುಂದ್ ಹೋಗ್ತಾರೆ. ಹಾ ಹಾ ಹಾ. ದಿಗಂಬರ ಕ್ಷೇತ್ರನೇ ಇದಾಗಿದೆ. ಹಾ
ಆಚಾರ್ಯ ಮತ್ತು ಗುರುಗಳು ಗುಣಧರನಂದಿ ಗುರುದೇವ್ ಹೋದ ಈ ಕ್ಷೇತ್ರ ನಿರ್ಮಾಣ ಮಾಡಿದ್ದಾರೆ ಇವ್ರು.
ಹಾ ಹಾ. ಓಕೆ ಓಕೆ.
ಹಾ ಹಾ ಗುಣಧರನಂದಿ, ಆಚಾರ್ಯ ಗುಣಧರನಂದಿ ಮಹಾರಾಜ್, ಗುಣಧರನಂದಿ ಮಹಾರಾಜ್ ಅವ್ರು ಅವರೇ ಅವರೇ ಸ್ಥಾಪನೆ ಮಾಡಿದ್ರು.
ಇಲ್ಲಿ ಈಗ ಮಹಾರಾಜರು ಯಾರು ಅದಾರ್ರಿ? ಆಚಾರ್ಯ ಗುಣಧರ್ನ ನಂದಿ ಮಹಾರಾಜರು ಅವರೇ ಇದಾರೆ. ಇದನ್ನ ಸ್ಥಾಪನೆ ಮಾಡಿದವರು ಅವರೇ ಅವರೇ. ಎರಡ್ ಸಾವಿರದ ಆರರಲ್ಲಿ ಸ್ಥಾಪನೆ ಮಾಡಿದ್ದಾರೆ ಆಕ್ಚುಲಿ.
ಹೌದು, ಇದು ಪಂಚಕಲ್ಯಾಣ ಪೂಜೆ ಮಾಡ್ರಿ, ಸುಮೇರು ಪರ್ವತ ಮಾಡಿದ್ರು.
ಹಾ, ಮೊನ್ನೆ ಈಗ ಜನವರಿ ಒಳಗ್ ಪಂಚಕಲ್ಯಾಣ ಇದು ಪೂಜೆ ಮಾಡಿದ್ರಲ್ರಿ.
ಹಾ, ಅದ ಸುಮೇರು ಪರ್ವತ ಮಾಡಿದ್ರಲ್ಲ, ಅವರೇ ಅವ್ರಿಗೆ.
ಹಾ ಹಾ. ಇನ್ನೊಂದು ಅಜ್ಜಿ, ನೀವು ಈಗ ಊಟ ಅವೆಲ್ಲ ಪತ್ತೆ ಮಾಡ್ತಾರ ಅಂತಂತಾರೆ, ಹೌದ್ರಿ?
ಊಟ ಮಾಡ್ತೇವೆ. ಇನ್ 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 ಹತ್ತು ಗಂಟೆಗೆ ಆಗಿತ್ತಲ್ಲ, ನಾಳೆ ಹತ್ತು ಗಂಟೆಗೆ.
ಹ್ಮ್ ಹ್ಮ್ ಈಗ ಹತ್ತು ಗಂಟೆಗೆ ರಾತ್ರಿ ಊಟ ಮಾಡಿದ್ರೆ ಒಮ್ಮೆ ಮತ್ ಹ?
ಇಲ್ಲ ಇಲ್ಲ, ರಾತ್ರಿ ಇಲ್ಲ, ಮುಗಿಲ ಬೆಳಿಗ್ಗೆ ಹತ್ತು ಗಂಟೆಗೆ ಆತ, ನಾಳೆ ಹತ್ತು ಗಂಟೆಗೆ.
ಬೆಳಿಗ್ಗೆ ಹಾ ಮತ್ತ ಬೆಳೆ ಒಳ್ಳೆ ಒಂದೇ ಒಂದ್ ದಿನಕ್ಕೆ ಒಂದೇ ಸತಿನ ಊಟ ಮಾಡೋದ್ ನೀವು?
ಏನು ನೀರು ಇಲ್ಲ, ಏನು ಇಲ್ಲ. ಒಂದೇ ಸಲ ಒಂದೇ ಸಲ ಊಟ. ನೀರ್ ಮತ್ತು ನೀರು ತಗೋದಿಲ್ಲ, ಏನು ಏನು ತಗೋದಿಲ್ಲ.
ಓಹೋ, ಅಂದ್ ಡೈಲಿ ಮಾಡ್ತಾರ?
ಡೈಲಿ ಡೈಲಿ ಒಂದ್ ಮಾಡ್ತೀವಿ.
ದಿನಾನು ಮಾಡೋದ್ರಿ ಹಂಗ?
ಇಂದ್ ಇಂದ್ ಮಾಡಿದ್ವಲ್ಲ, ನಾಳೆ ಉಪವಾಸ, ಪೂರ್ಣ ಉಪವಾಸ, ನೀರನ್ನು ತಗೋದಿಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್ ಏನ್ ತಗೊಳಲ್ಲ?
ನಾಡ್ದ ನಾಡ್ದು ಮಾಡುದು ಹತ್ತು ಗಂಟೆಗೆ.
ಓಹೋ, ಹಂಗನ್ರಿ. ಹಾ ಹಾ ಒಂದ್ ದಿನಕ್ಕೆ ಒಂದೇ ಸರಿ ಒಟ್ಟ.
ಹಾ ಹೌದು, ಒಂದೇ ಸಲ.
ಆ, ಅದು ಊಟ ಮಾಡ್ತಿರಲ್ಲ, ಅದ್ರೊಳಗೆ ಉಪ್ಪು ಖಾರ ಈ ತರ ಅದು ಪತ್ತೆ ಮಾಡ್ತಾರ ಅಂತ.
ಉಪ್ಪು ತಗೋದಿಲ್ಲ ಅವ್ರ, ಶೆಂದಿಲು ಅಂತ ತಗೋತೀವ.
ಹ್ಮ್ ಹ್ಮ್ ಹಾ ಹಾ ಹಾ
ಆಯ್ತು, ಸಪ್ಪೆ ಸಪ್ಪೆ ಇರ್ತೈತಿ ಎಲ್ಲ ನಮ್ದ, ಸಪ್ಪೆ ಸಪ್ಪೆ ಇರ್ತೈತಿ.
ಎಲ್ಲಾ ಸೊಪ್ಪು ಜಾಸ್ತಿ. ಹಾ, ಅದನ್ನ ನೀವ ಮಾಡ್ಕೊಳ್ಳೋದು, ಬೇರೆ ಯಾರು ಮಾಡ್ಕೊಟ್ಟಿದ್ದು ಮಾಡಿ ಕೊಟ್ಟಿದ್ದು ನಡೀತೈತ್ರಿ, ತಿಂತೀರ.
ಇಲ್ಲ ಇಲ್ಲ, ದುಸರದವ್ರು ಮಾಡ್ಸಿ ನಮ್ನ ಮಾಡಿ ದುಸರದವ್ರು ಮಡಿ ಬಟ್ಟಿ ಉಟ್ಟು ಶುದ್ಧ ಬಟ್ಟೆ ಉಟ್ಕೊಂಡ್ ಮಾಡ್ಬೇಕು.
ಹಾ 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 ಹಾ
ಮತ್ ನಮ್ಮನ್ನ ಕರಿಬೇಕು ಅವ್ರ. ಆ, ತಯಾರಾಗಿದೆ ಮತ್ತೆ ನೀವು ಬರ್ಬೇಕು ಆಹಾರಕ್ಕ, ಬಂದು ನೀವು ಆಹಾರ ಮಾಡ್ಬೇಕಂತ ಅವ್ರ ಕರೆದ್ರೆ ಅವ್ರು ಹೋಗ್ಬೇಕು. ಅವ್ರು ಕರೆದ್ರೆ ಅವ್ರು ಹೋಗ್ ಬರಂಗಿಲ್ಲ.
ಹಾ ಹಾ ಈಗ ಕರಿಲಿಲ್ಲ ಅಂದ್ರೆ ನೀವು ಅವತ್ತೊಂದಿನ ಇದು ಉಪವಾ ಹೋಗೋದಿಲ್ಲ, ಅವತ್ತೊಂದಿನ ಉಪವಾಸ.
ನಾವ್ ಹೋಗೋದಿಲ್ಲ, ನಾವ್ ಹೋಗೋದೇ ಇಲ್ಲ, ಹೋಗೋದಿಲ್ಲ. ಅವ್ರು ಬಂದು ಯಾಚನೆ ಮಾಡ್ಕೊಂಡ ನಮಸ್ಕಾರ ಮಾಡಿ ಎಲ್ಲ ಶುದ್ಧ ಮಾಡಿದ್ದೇವೆ, ನೀವು ಬರ್ಬೇಕು ಆಹಾರಕ್ಕ ಅಂತ ಕರೆದ್ರನ ನಾವ್ ಹೋಗ್ಬೇಕು, ಇಲ್ಲಾಂದ್ರೆ ಹೋಗೋದಿಲ್ಲ.
ಹಾ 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 ಹ್ಮ್ ಹ್ಮ್ ಆ ತರ ಹೇಳಿದಾಗ ನೀವು ಹೋಗೋದು ಹೋಗಕ್ ಬರಲ್ಲ.
ಹಾ ಇಲ್ಲ, ಬಹಳ ಮಹತ್ವ ಐತಿ ಇದು.
ಹಾ, ಆ ತರ ಅಲ್ರಿ. ಹಾ ಹಾ ಅದಕ್ಕೆ ಹ್ಮ್ ಹಾ ಓಕೆ, thank you ಅಜ್ಜಿ, ನಮಸ್ಕಾರ.
ಆಶೀರ್ವಾದ ಎಲ್ಲ.
ಏನ್ ಅಜ್ಜಿ ಏನ್ ಹೇಳಿದ್ರಲ್ಲ ಇಷ್ಟ ತನಕ, ಇದು ನಾನು ಇದನ್ನ ಆಕ್ಚುಲಿ ಬಹಳ ಇಷ್ಟಪಡ್ತೀನಿ. ಅವರು ಪಾಲಿಸೋ ಅಹಿಂಸೆ ಏನಿದೆ ಅಲ್ಲ, ಯಾರು ಆ, ನಾ ಬಹಳ ದಿನದಿಂದ ನೋಡ್ಕೊಂಡ್ ಬಂದಿದೀನಿ. ನಮ್ಮ ಅಜ್ಜಿ ತಾತ ಎಲ್ಲಾರು ಹೇಳ್ತಿದ್ರು ಜೈನ ಧರ್ಮದಲ್ಲಿ ಅಹಿಂಸೆಯನ್ನ ಬಹಳ ಶಿಸ್ತೆಯಿಂದ ಪಾಲಿಸ್ತಾರ ಅಂತಂದು. ಈಗ ಏನ್ ಅಜ್ಜಿ ಹೇಳಿದ್ರಲ್ಲ, ಅವ್ರನ್ನ ಅವರೇ ಅದಕ್ಕೆ ಸಾಕ್ಷಿ, ಎಕ್ಸಾಂಪಲ್ ಅಂತ ನಾನು ಹೇಳ್ಬೋದು. ಈಗ ನೆಕ್ಸ್ಟ್ ಮತ್ತೊಂದು ತೀರ್ಥಂಕರ್ ಇದಾರ, ನೋಡ್ಕೊಂಬರೋಣ ಬನ್ನಿ. ಇದು ಆಕ್ಚುಲಿ ಬಾದಾಮ್ ಕಾಳು ಇದೆ, ನೀವು ನೋಡ್ತಿರ್ಬೋದು. ಇದ್ರ ಒಳಗ್ ಬೀಜ ಇರ್ತೈತಿ, ಬಾದಾಮ್ ಇದೆ. ಅದನ್ನ ಇಲ್ಲೇ ಈ ತರ ಹಾಕಿ ಹೋಗಿರ್ತಾರೆ, ಸಂಕಲ್ಪ ಅದು ಒಂದು. ನೆಕ್ಸ್ಟ್ ಕೆಳಗೆ ಹೋಗೋಣ, ಯಾವ ತರ ಕಾಣುತ್ತೆ ನೋಡೋಣ ಬರ್ರಿ. ಇನ್ನು ಜೈನ ಧರ್ಮ ಕರ್ನಾಟಕಕ್ಕೆ ಹೇಗ್ ಬಂತು ಅಂದ್ರೆ, ಭದ್ರಬಾಹು ಎಂಬ ಜೈನ ಮುನಿ ತನ್ನ ಶಿಷ್ಯನಾದ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯನಿಗೆ ಜೈನ ಧರ್ಮದ ಬಗ್ಗೆ ಅರಿವು ಮೂಡಿಸ್ತಾನೆ, ಜೈನ ದೈ- ಜೈನ ಧರ್ಮವನ್ನ ಬೋಧಿಸ್ತಾರೆ ಅನ್ನೋದು ನೀವು ಕಾಣಬಹುದು. ಎಲ್ಲಿ ಅಂದ್ರೆ ಶ್ರವಣಗೋಳದ ಬೆಟ್ಟದಲ್ಲಿ. ಅಲ್ಲಿ ಒಂದು ಗುಹೆ ಕೂಡ ಇದೆ ಶ್ರವಣ ಬೆಟ್ಟದಲ್ಲಿ, ಚಂದ್ರಗುಪ್ತ ಮೌರ್ಯನ ಗುಹೆ ಅಂತ ಕೂಡ ಇದೆ, ಮತ್ತೆ ಭದ್ರಬಾಹುವಿನ ಗುಹೆ ಅಂತ ಕೂಡ ಇದೆ. ಆವಾಗ ಶ್ರವಣ ಬೆಳಗೊಳದಲ್ಲಿ ಗೊಮ್ಮಟೇಶ್ವರನ ಮೂರ್ತಿಯನ್ನ ಆ ಚಂದ್ರಗುಪ್ತ ಮೌರ್ಯ ಅವರು ಸ್ಥಾಪನೆ ಮಾಡಿದ್ರು ಅನ್ನೋ ಇತಿಹಾಸ ಇದೆ.
ಆಕ್ಚುಲಿ ಇಲ್ಲೇ ಫಂಕ್ಷನ್ಗಳು ಇರ್ತಾವು. ದೊಡ್ಡದಾಗಿದೆ ಹಾಲು. ದೇವರದು ಪೂಜೆ ಅದು ಇದ್ದಾಗ.
ಇಲ್ಲಿ ನಂದಿ ಮಹಾರಾಜರಿರೋ ಜಾಗ. ಬಟ್ ಈಗ ಅವ್ರು ಫಂಕ್ಷನ್ ಹೋಗ್ಯಾರ, ಅವ್ರು ಇಲ್ಲ ಈಗ ಇಲ್ಲಿ.
ಅಣ್ಣ ಮಕ್ಕೊಂಡನ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬರೀ ಹೊಡೆದಾಡ್ತೀರನ? ಮತ್ ಜಗ ಮಾಡತ್ತಿದ್ರಲ್ಲ ಆಗಲೇ.
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಹಾ ಹ್ಮ್ ಸಬ್ಸ್ಕ್ರೈಬ್ ಮಾಡಿ.
ಹಂಗ ನಚ್ಚಾಟಿ ದೋಸ್ತಿ ಒಳಗ. ಸಬ್ಸ್ಕ್ರೈಬ್ ಮಾಡಿ.
ಓಕೆ, ಇಲ್ಲಿ ಕಾಲೇಜ್ಗಳು ಕೂಡ ಇದಾವ, ನೀವು ನೋಡ್ಬೋದು. ಆಯುರ್ವೇದಿಕ್, ಹೋಮಿಯೋಪತಿ, ನರ್ಸಿಂಗ್ ಮತ್ತು ಫಾರ್ಮಸಿ, ಡಿಫಾರ್ಮಸಿ ಈ ತರ ಎಲ್ಲ ಇದಾವೆ ಇಲ್ಲಿ. ಇವನ್ ಸ್ಕೂಲ್ ಕೂಡ ಇದಾವೆ, ಹೈಸ್ಕೂಲ್, ಟೆಂತ್. ಹಿಂದ್ಗಡೆ ನೋಡ್ತಿರ್ಬೋದು, ನಾಲ್ಕುನೂರ ಐದು ಅಡಿ ಎತ್ತರದ ಜೀನ ಬಿಂಬ, ಪ್ರಪಂಚದಲ್ಲಿ ಅತಿ ಎತ್ತರದ್ದು. ಅದರ ಬಾಜುಕ ಇಂಜಿನಿಯರಿಂಗ್ ಕಾಲೇಜ್ ಇದೆ, ನೋಡ್ಕೊಂಡ್ ಬರೋಣ ಬನ್ನಿ. ಐತಿ electrical, computer science, A and C, A and D ಎಲ್ಲಾನು ಅದಾವ ಇಲ್ಲಿ. ಸುಮಾರು ನಾಲ್ಕುನೂರ ಐದು ಅಡಿ ಎತ್ತರದ ಸುಮೇರು ಪರ್ವತದ ಜಿನಬಿಂಬವನ್ನ ನಮ್ಮ ಹುಬ್ಬಳ್ಳಿಯ ವರೂರ್ನಲ್ಲಿ ನಾವು ನೋಡಬಹುದು. ಎಷ್ಟು ಅಡಿ ಎತ್ತರ ಇದೆ? ನಾಲ್ಕುನೂರ ಐದು ಅಡಿ ಎತ್ತರ. ಇಡೀ ಪ್ರಪಂಚದಲ್ಲಿ ಅತಿ ಎತ್ತರವಾದಂತಹ ಸುಮೇರು ಪರ್ವತದ ಜಿನಬಿಂಬ ನಮ್ಮ ಮುಂದೆ ಇದೆ. ತೋರಿಸ್ತೀನಿ, ನಿಬ್ಬೆರಗಾಗಿ ನೋಡ್ತೀರಾ ನೀವು. ನೋಡ್ರಿ, ಅದರ ಪಕ್ಕದಲ್ಲಿ ನಿಂತಿದ್ದೀನಿ ನಾನು. ಎಷ್ಟು ಅದೃಷ್ಟವಂತನಾಗಿದ್ದೀನಿ ಅಂದ್ರ, ಇದು ಈಗ ಒಂದು ಜನವರಿಯಲ್ಲಿ ಇದರ ಉದ್ಘಾಟನೆ ಆಯ್ತು. ಆ ತುದಿ ಒಳಗೆ ಏನಾರ ನಿಂತ್ರ ಇಡೀ ಪ್ರಪಂಚನ ಕಾಣ್ತೈತಿ ಏನೋ. ಅದಿನ್ನು ಈಗ ಆಕ್ಚುಲಿ ಕಟ್ಟಾಕತ್ತಾರ, ಇನ್ನು ಅಂಡರ್ ಕನ್ಸ್ಟ್ರಕ್ಷನ್ ಐತಿ. ಕಟ್ಟಿ ಆಗಿಂದ ಒಂದ್ಸರಿ ಇನ್ನೊಂದ್ಸರಿ ಬಂದ್ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಅದಕ್ಕೆ ನನ್ನ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೂರ ಐದು ಅಡಿ ಎತ್ತರದ ಸುಮೇರು ಪರ್ವತದ ಜೀನ ಬಿಂಬದ ಮುಂದೆ ನಾನು ಈಗಿದ್ದೀನಿ. ಪ್ರಪಂಚದಲ್ಲಿ ಅತಿ ಎತ್ತರದ್ದು. ಟಚ್ ಮಾಡ್ತೀನಿ ನೋಡ್ರಿ ಅದು.
ಒಳಗಡೆ ಎಂಟ್ರಿ ಕೊಡ್ತಾ ಇದೀನಿ. ವಾವ್.
ಆಕ್ಚುಲಿ ಇನ್ನೂ ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಆಗೈತಿ. ಮುಂದೊಂದ್ ದಿನ ಫುಲ್ ಕನ್ಸ್ಟ್ರಕ್ಷನ್ ಆದಾಗ ನಾನು ನಿಮ್ಗೆ ಬಂದು ತೋರಿಸ್ತೀನಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಲರ್ ಇದೆ, ನಾ ಸಿಮೆಂಟ್ ಮಾಡಿದ್ದೆ ಆಕ್ಚುಲಿ. ಕಲರ್ ಎಷ್ಟು ಚಂದ ಕೆತ್ತಾರ ನೋಡ್ರಿ. ಏನ್ ನೋಡಿದ್ರಲ್ಲ, ನೂರ ಒಂಬತ್ತು ಅಡಿಯ ಪಾರ್ಶ್ವನಾಥ ತೀರ್ಥಂಕರರ ಸ್ಟ್ಯಾಚುನ ಇಲ್ಲಿ ಇಲ್ಲಿ ಕೂಡ ಇರೋದು ಪಾರ್ಶ್ವನಾಥ ತೀರ್ಥಂಕರರೇ. ನಾಲ್ಕುನೂರ ಐದು ಅಡಿಯ ಈ ಸುಮೇರ ಪರ್ವತನ ಮೆಟ್ಲಿಂದನೇ ಹತ್ತಬೇಕು. ಆಕ್ಚುಲಿ ಲಿಫ್ಟ್ ಏನ್ ಮಾಡ್ತಾರೋ ಏನೋ ನಂಗೆ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಲಿಫ್ಟ್ ಮಾಡ್ತಿರ್ಬೋದು ಅನ್ಸುತ್ತೆ. ಅದ್ರಲ್ಲಿ ಲಿಫ್ಟ್ ಮಾಡ್ತಾ ಇದಾರೆ.
ಗ್ರೌಂಡ್ ಫ್ಲೋರ್ ಇಂದ ಮೇಲೆ ಹೋಗ್ತಾ ಇದ್ದೀನಿ.
ಯಾರ್ರೀ ಅದ್ರಲ್ಲಿ ನಿಂತಿರೋದು? ಯಾರು? ಯಪ್ಪ, ನಾ ಇಲ್ಲಿ ಯಾರೋ ನಿಂತಾರ ಅನ್ಕೊಂಡಿದ್ನಿ. ಯಪ್ಪ, ಹೆದರೇ ಬಿಟ್ನಾ.
ಈಗ ಎಷ್ಟನೇ ಫ್ಲೋರ್ನ್ಯಾಗ ಅದೇನಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಮ್ಯಾಲೆ ಬಂದೀನಿ ನಾನೀಗ. ಎರಡ್ನೂರು ಅಡಿ ಅಂತೂ ಇರ್ಬೇಕು ಅನಿಸ್ತೈತಿ ನಾನು.
ಇಲ್ಲಿ ಇನ್ನೂ ಏನೋ ಮೂರ್ತಿ ಮಾಡೋರು ಅದಾರ ಆಕ್ಚುಲಿ. ನೋಡ್ರಿ ಹೊರಗೆ ಹೆಂಗೈತಿ. ಆತ ಸೇರ್ಸಿ ಎಲ್ಲ ಗುಡ್ಡಕ್ಕ ಅಂತ ಇನ್ನೂ ನಾಲ್ಕುನೂರ ಐದು ಮಡಿ ಹೋಗಕ್ ಆಗಲ್ದು, ಇಳಿದು ಬಿಡ್ತೀನಿ. ಯಪ್ಪ ಯಪ್ಪ, ಚಳಿ ತಿರುಗಾತೈತಿ. ಮ್ಯಾಗ ಹೋಗಿ ಬಂದರಿಪ್ಪ. ನೋಡ್ರಿ ಇಲ್ಲಿ ಹೆಂಗೈತಿ ಇದು. ಇದು ಇದು ನೋಡಿದ್ರೆ ಹಿಂಗ ತಿರ್ಕೊಂತ ತಿರ್ಕೊಂತ ಹೋಗ್ಬೇಕು, ಹತ್ಬೇಕು, ಹಿಂಗೆ ಇಳಿಬೇಕಂದ್ರೆ ತಿರುಗಿ ತಿರ್ಕೊಂಡು ಇಳಿಬೇಕು. ಮ್ಯಾಗಿಂದ ನಾಲ್ಕುನೂರ ಐದು ಕಿಲೋ ಐದು ಅಡಿ ಅಂದ್ರೆ ತುಸ ಆತ್ರಿ. ಕಾಲೊಂದು ಜಾರ್ದು. ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್, ಇಷ್ಟು ಕಷ್ಟಪಟ್ಟು ಮಾಡತ್ತೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಆ್ಯಕ್ಚುಲಿ ನೀರು ಬೇಕು. ಯಪ್ಪ, ನಂಗೆ ಆ್ಯಕ್ಚುಲಿ ಜ್ಯೂಸ್ ಬೇಕು. ಮ್ಯಾಗಿಂದ ಕೆಳಗೆ ಇಳ್ಕೊಂಡ ಬಂದೆ ರೀ. ಫುಲ್ ಹತ್ತಿಲ್ಲ, ಹತ್ತಕ್ಕೆ ಆಗಲಿಲ್ಲ ನನ್ನ ಕೈಲಿ, ಲಿಫ್ಟು ಇಲ್ಲ. ಈ ಕೆಳಗೆ ಇಳ್ಕೊಂಡ್ ಬಂದೀನಿ. ಅಟ್ಲೀಸ್ಟ್ ಇಲ್ಲಿ ಅಂಗಡಿ ಐತಿ, ಜ್ಯೂಸ್ ಕೊಡಿ ಅಂತ ಬರ್ರಿ.
ನೋಡಿ, ಹಂಗ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಮುಂದಿನ ನೋಡೋದು ಸಿಗೋಣ. ಟಾಟಾ, ಬಾಯ್ ಬಾಯ್, ನಮಸ್ಕಾರ.